Audio Jungle.
So ಆ ದಿಕ್ಕಿನಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಆ್ಯಂಟಿ ಡ್ರಗ್ ಪ್ರಿವೆನ್ಷನ್ ಡೇನಲ್ಲಿ ನಾವು ಆ, ಎಲ್ಲ ಫಾರ್ಮಸಿಸ್ಟ್ ಯಾರಿದ್ದಾರೆ ನಮ್ಮ ನಗರದಲ್ಲಿ, ಅವರ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಪ್ರಿಸ್ಕ್ರೈಬ್ ಡ್ರಗ್ಸ್ ಏನೇನಿದೆ ಅದು ನಾವು ಆ, ಮಾಡಿದ್ದೀವಿ. ಅದರಲ್ಲಿ ಅವರು ಏನು ಭಾಳ ಮುಖ್ಯ ಪಾಯಿಂಟ್ ಹೇಳಿದರು ಅಂದರೆ, ಈ ಆನ್ಲೈನ್ ಫಾರ್ಮಾ ಏನಿದೆ ಅಲ್ಲಿ ಬರೀ ಅವರು ಪ್ರಿಸ್ಕ್ರಿಪ್ಷನ್ ಅಪ್ಲೋಡ್ ಮಾಡೋಕ್ಕೆ ಹೇಳ್ತಾರೆ. ಈ ಕಾಲದಲ್ಲಿ ಫೋಟೋಶಾಪ್ ಎಲ್ರಿಗೆ ಗೊತ್ತು. So that is very dangerous. So ಆ ಪತ್ರ ಕೂಡ ನಾವು ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬ- ಬರೆದಿದ್ದೀವಿ. ಈ ಆನ್ಲೈನ್ ಫಾರ್ಮಾಗೆ ಜೂರಿಸ್ಡಿಕ್ಷನ್ ಇಲ್ಲ, ಅವರು ಇಲ್ಲಿ ಪ್ರಿಸ್ಕ್ರೈಬ್ಡ್ ಡ್ರಗ್ ಸಪ್ಲೈ ಮಾಡಬಾರ್ದು ಅಂತ. ಸೊ ಆ ದಿಕ್ಕಿನಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಇದರದ್ದು ಮೌಲ್ಯ ಎಷ್ಟಿದೆ ಸರ್?
ಈ ಗಾಂಜಾ ಮೌಲ್ಯ six lakhs ninety thousand, twenty three point eight four K G. ಮತ್ತು ಏನು ಮಾಡ್ತಾರೆ ಇವರು, ವ್ಯಾಲ್ಯೂ ಅಡಿಷನ್ ಮಾಡ್ತಾರೆ. ಅದರದ್ದು ಒಂದು ರೋಲ್ ಮಾಡಿಕೊಂಡು ಮಾರಾಟ ಮಾಡ್ಬೋದು. ಅದು ಸೇಲ್ ಮಾಡುವಾಗ ಇನ್ನೂ ಹೆಚ್ಚಿನ ಪ್ರೈಸ್ನಲ್ಲಿ ಮಾರಾಟ ಮಾಡ್ತಾರೆ.
ಸರ್, ಇದು ಲೂಸ್ ಇದೆಯಾ ಅಥವಾ ಏನಾದರೂ ಎದ್ರಲ್ಲಿ, ಅಂದ್ರೆ ಬೇರೆ ಯಾವ್ದ್ರಲ್ಲಿ ಮಿಕ್ಸ್ ಆಗಿದೆ, ಹೆಂಗೆ ಅದು ಹೆಂಗೈತೆ ಸರ್? ಬರೀ ಲೂಸ್?
ಅದು ಈಗ ಫ್- ನಾವು ಫಾರೆನ್ಸಿಕ್ಸ್ ಇದು ಎಫ್ ಎಸ್ ಎಲ್ಗೆ ಕೂಡ ಕಳಿಸ್ತೀವಿ ಇದು. ಬಟ್ ರೆಗ್ಯುಲರ್ಲಿ ಅದು ಹೇಗೆ ಕ- ನಿಮ್ಮದು ಇದು ಪ್ಯಾಕ್ ಮಾಡಿರ್ತಾರೆ, ಅದೇ ಥರ ಇದೆ.
ಎಷ್ಟು ತಿಂಗಳು ಆಗ್ತಾ ಇತ್ತು ಸರ್ ಇದನ್ನು ನಡೀತಾ ಇತ್ತಂತ ಅಲ್ಲಿ ಮಾರಾಟ ಇದು?
ಅದು ಈಗ ಇವರ ಇಂಟ್ರೋಗೇಷನಲ್ಲಿ ಬರುತ್ತೆ. ನಿನ್ನೆನೇ ಬಂದಿದ್ದಾರೆ.
ತುಳಸಿ ಮಟ್ಕ ಎಲ್ಲೇ ಬಂತು ಸರ್?
ನಿನ್ನೆ ಒಂದು ದ- ದಾಳಿ ಆಗಿದೆ. ಅದು ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಇರ್ತೀವಿ. ಧನ್ಯವಾದ.
ಸಿಬ್ಬಂದಿ ಅವರವರ ಬೀಟ್ ವ್ಯಾಪ್ತಿನಲ್ಲಿ ಹೋಗಿ ಮನೆ ಮನೆಗೆ ಭೇಟಿ ನೀಡ್ತಾರೆ. ಈ ಭೇಟಿ ಮಾಡುವಾಗ ಅವರು ಮನೆಯವರಿಗೆ ಮಹಿಳೆಯರ ಸುರಕ್ಷತೆ, ಮಕ್ಕಳ ಸುರಕ್ಷತೆ, ರಸ್ತೆ ಸುರಕ್ಷತೆ ಹಾಗೂ ಸೈಬರ್ ಸ್ಪೇಸ್ ಸುರಕ್ಷತೆ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ. ಅದರ ಜೊತೆಗೆ ಮನೆಯಲ್ಲಿ ಆ, ವಯಸ್ಸಾದವರು ಇದ್ದರೆ, ಸ್ಪೆಷಲಿ ಏಬಲ್ಡ್ ಮಕ್ಕಳು ಇದ್ದರೆ, ಅವರ ಬಗ್ಗೆ ಕೂಡ ಇವರು ಮಾಹಿತಿ ಪಡೀತಾರೆ. ಆ ಏರಿಯಾದಲ್ಲಿ ಗ್ಯಾಮ್ಲಿಂಗ್ ಆಗಲಿ, ಮಟ್ಕಾ ಆಗಲಿ, ನಾರ್ಕೋಟಿಕ್ಸ್ ಆಗಲಿ ಅಥವಾ ಬೇರೆ ಯಾವುದೂ ಸಮಸ್ಯೆ ಇದ್ದರೆ ಅದರ ಬಗ್ಗೆ ಕೂಡ ಇವರು ಆ, ಸಾರ್ವಜನಿಕರಿಂದ ಮಾಹಿತಿ ಪಡೆದುಕೊಂಡು ಅದರ ಮೇಲೆ ಆ, ಅವರ ಹಿರಿಯ ಅಧಿಕಾರಿಗೆ ತಿಳಿಸಿಕೊಂಡು ಕ್ರಮ ತರು ತಗೋತಾರೆ. ಈ ಭೇಟಿನಲ್ಲಿ ಸಾರ್ವಜನಿಕರದು ಕುಂದುಕೊರತೆ, ಪಾಸ್ಪೋರ್ಟ್ ವೆರಿಫಿಕೇಷನ್ ಆಗಲಿ, ಜಾಬ್ ವೆರಿಫಿಕೇಷನ್ ಆಗಲಿ, ಪೆಂಡಿಂಗ್ ಪಿಟಿಷನ್ ಆಗಲಿ, ಪೆಂಡಿಂಗ್ ಎಫ್ ಐ ಆರ್ ಆಗಲಿ, ಅದರ ಬಗ್ಗೆ ಕೂಡ ಅವರು ಗಮನ ಹರಿಸ್ತಾರೆ. ಇದರ ಜೊತೆಗೆ ಸರ್ಕಾರದ ಬೇರೆ ಬೇರೆ ಉಪಕ್ರಮಗಳು ಏನೇನಿದೆ ಜನರಿಗಾಗಿ, ಅದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ಅವರು ಆ, ಸ್- ಜನಸಾಮಾನ್ಯರಿಗೆ ನೀಡ್ತಾರೆ. ಈಗಾಗಲೇ ಬೆಳಗಾವಿ ನಗರದಲ್ಲಿ ನಾವು ಐವತ್ತೈದು ಬೀಟನ್ನು ಗುರುತಿಸಿದ್ದೀವಿ. ನೂರ ಹದಿನೈದು ಬೀಟ್ ಆ, ಸಿಬ್ಬಂದಿಗಳು ನಮ್ಮದು ನಾಳೆಯಿಂದ ಈ ಉಪಕ್ರಮವನ್ನು ಶುರು ಮಾಡ್ತಾರೆ. ಇವತ್ತು ಬೆಳಗಾವಿ ನಗರದ ಗಾಂಧಿನಗರ್ ಹಾಗೂ ಆ, ಚವಾಟ್ಗಲ್ಲಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ಬರುವ ದಿನಗಳಲ್ಲಿ ನಮ್ಮ ಸಿಬ್ಬಂದಿ ಬಂದಾಗ ದಯವಿಟ್ಟು ನೀವು ಅವರು ಆ, ಅವರ ಜೊತೆಗೆ ಸಹಕರಿಸಿ, ನಮಗೆ ಪೊಲೀಸ್ ಸೇವೆ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ನೀಡಲು ನಮ್ಮ ಆ, ನಿಮ್ಮ ಸಹಕಾರ ನಮ್ಮ ಜೊತೆಗೆ ಇರಲಿ. ಇದು ನಮ್ಮದು.